खाना होने के बाद थाली बारी, पानी पीने के बाद लोटा बारी, बारिश रुकने के बाद
पढ़े के बाद पुस्तक बारी, बीवी आन के बाद वही बंद बारी, बटवर के बाद बारी है।
ಈ ಗರುಡ ರಾಜನ ಸಾರಥಿ ಬರೆದು ಕಂಡು ಈ ಊರಿನ ಹುಚ್ಚು ಜನ ಎದರಿ 15 ಮೀಲ ದೂರ ಓಡ್ತಿರುವಾಗ ನೀನು ನನ್ನ ಎದುರಿಗೆ ಬಂದು ಈ ಸಾರಥಿ ಟಚ್ ಮಾಡುವ ಕಠಿಣ ಯಾರು ನೀನು?
ನಾನು ಹೇ ಮಮತೆಯಿಂದ ಕಾಣುವವರಿಗೆ ಮಗ, ಅಕ್ಕರೆಯಿಂದ ಕರೆಯುವವರಿಗೆ ಸಹೋದರ, ಪ್ರೀತಿಯಿಂದ ನೋಡುವವರಿಗೆ ಕಲಾವಿದ, ಈ 6 ಕೋಟಿ ಜನರಿಗೆ ಬಡವರ ಬಂಧು, ನಿನ್ನಂತ ಕಳ್ಳ ಕಲಿಮರಿಗೆ ಖತರ್ನಾಕ್ ನಾಯಕ.
ನನ್ನೇರಿಗೆ ಬಂದು ನನ್ನ ಲೆವೆಲಿನ ರೇಂಜಿನಲ್ಲಿ ಮಾತನಾಡ್ತೇನ ಮಗನೇ? ಎಷ್ಟಿರಬೇಕು ನಿನ್ನ ಗುಂಡಿಯಲ್ಲಿ ಧೈರ್ಯ?
ಲೇ ಮಗನೇ ಗರುಡ, ಯಾವುದಲೇ ನಿನ್ನ ಏರಿಯಾ? ನಿನ್ನ ತಂದೆ ಕಳಿಸಿದ್ದ, ಎಲ್ಲ ನಿನ್ನ ತಾಯಿ ಕಳಿಸಿದ್ದ, ಎಲ್ಲ ನಿನ್ನ ಅಕ್ಕ ತಂಗಿಯರು ಕಳಿಸಿದ್ದ. ಭಿಕಾರಿ. ಏ ಚುಪ್! ಭಾರತಾಂಬೆಯನ್ನು ಕೆಂಪು ಮೋತಿ ಬ್ರಿಟಿಷರ ಕಪ್ಪು ಮುಷ್ಟಿಯಿಂದ ಕೆತ್ತಿಕೊಳ್ಳಲು ನೂರಲ್ಲ ಸಾವಿರಲ್ಲ, 6,20,000 ಕ್ರಾಂತಿಕಾರಿಗಳು ಸ್ವಾತಂತ್ರ್ಯಕ್ಕಾಗಿ ಬಲಿದಾನವಾದ ಪುಣ್ಯ ಭೂಮಿ ಇದು. ಅಷ್ಟಲ್ಲದೆ ಆ ಕ್ರಾಂತಿಕಾರಿಗಳ ಬಿಸಿರಕ್ತ ಹರಿದಾಡಿದ ಪವಿತ್ರ ಮಣ್ಣು ಇದು.
ಯಾರಲೇ ನೀನು ಎಷ್ಟೊಂದು ಮಾತನಾಡ್ತೀಯೋ ಮಗನೇ? ರಾಮಾಯಣಕ್ಕ ದೊಡ್ಡ बार है, अर्जुन में दरबार है। गरुड़राज में दरबार है।
ಕಿತ್ತೂರು ಚೆನ್ನಮ್ಮಗೆ ಅಮ್ಮ ಅಂತಾರ, ಸುಭಾಷ್ ಚಂದ್ರ ಬೋಸ್ಗೆ ಅಪ್ಪ ಅಂತಾರ, ಗಾಂಧೀಜಿಗೆ ತಾತ ಅಂತಾರ, ಭಗತ್ ಸಿಂಗ್ಗೆ ಕ್ರಾಂತಿಕಾರಿ ಅಂತಾರ, ಸಂಗೊಳ್ಳಿ ರಾಯಣ್ಣನಿಗೆ ಗುಳಗೋಳಿನ ಸಿಂಹ ಅಂದ್ರೆ ಸಿಂಹ ಅಂತಾರ. ಅರ್ಥ ಆಯ್ತಾ? ಅರ್ಥ ಆಗದಂತೆ ಈ ನಿನ್ನ ಬಿಸಿ ರಕ್ತ ಮಾಂಸ ತುಂಬಿದ ಗುಂಡಿಗೆಯನ್ನು ಮುಟ್ಟಿ ನೋಡಿಕೋ. ಅದೇ ಹೇಳುತ್ತಂದ್ರೆ ನನಗೆ ಆತ್ಮ ಪರಮಾತ್ಮ ಅಂತಾರೆ.
ಎಲ್ಲಿಂದ ಬಂದವ ನಿನಗೆ ಇಷ್ಟೊಂದು ಸೊಕ್ಕಿರಬೇಕಾದರೆ ಮಗನೇ, ನಾನು ಪಕ್ಕಾ ಲೋಕಲ್. ತಿರುಗುವ ಭೂಮಿನ, ಉರಿಯೋ ಬೆಂಕಿನ, ಬೀಸುವ ಗಾಳಿನ ತಡೆಯಬಹುದು, ಬಟ್ ಸುಂಟರ ಗಾಳಿ, ಸುಂಟರ ಗಾಳಿ. ಈ ಗರುಡ ರಾಜನು ಇನ್ನುವರೆಗೆ ಯಾರು ತಡೆದಿಲ್ಲ, ತಡೆಯಲು ಸಾಧ್ಯವೇ ಇಲ್ಲ. ಆ ರೀತಿ ಯಾರಾದರೂ ಮುಂದೆ ಬಂದವ್ರನ್ನೇ ಬಿಟ್ಟಿಲ್ಲ, ನಿನ್ನನ್ನು ಬಿಡುವುದಿಲ್ಲ. ಹೋಗು ಮರಿ, ಹೋಗು, ಹೋಗು, ಹೋಗು. ಎಷ್ಟೇ ಶರವೇಗದಲ್ಲಿ ಹೋಗು, ಧುಮುಕಿತು ಭೂಮಿಗೆ ಅಪ್ಪಳಿಸಿದಂತೆ. ನೀ ಯಾವುದೇ ಪಾತಾಳದಲ್ಲಿ ಕೂಡ ಅಡಗಿ ಕುಳಿತಿದ್ದರು ನಿನ್ನನ್ನು ಹಿಡಿದು ನಿನ್ನ ರುಂಡ ಮುಂಡದಿಂದ ಬೇರ್ಪಡಿಸಿ ನಿನ್ನ ದೇಹನ ನರಿ ನಾಯಿಗಳಿಗೆ ಹಾಕದಿದ್ದರೆ ನಾನು ರಾಜವರ್ಮ ವಂಶದಲ್ಲಿ ಹುಟ್ಟಿದ ಗರುಡ, ಗರುಡ, ಗರುಡ ರಾಜನೇ ಅಲ್ಲ.
ಲೇ ಗರುಡ, ಆ ಏರಿಯಾ ನಂದು, ಈ ಏರಿಯಾ ನಂದು ಅಂತ ಬಾಳ್ರಕ್ಕೋ ಬಾಳ ಕಂತ್ರಿ ಕಜ್ಜಿ ನಾಯಿ ನೀನು. ಎನಿ ಏರಿಯಾ ಎನಿ ಸ್ಟೇಟ್ 24 ಆಟ ಆಡು. That is Karna ಇವನು. ಮತ್ತೆ ಬರ್ತೇನೆ ಮಗನೇ. What my.
दौलत नहीं, पुलिस किसका दोस्ती नहीं, और रानी किसका औरत नहीं। ಹೋಗಲೇ ಬಡ ಭಿಕಾರಿ, ಬರುತ್ತೇನೆ ಮಗನೇ, ಮಗನೇ.